ಎಲ್ರಿಗೂ ನಮಸ್ಕಾರ. Nandaadeepa ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
రోజు బాగా లేదు, ఇప్పుడు ఆఫీస్ నుంచి వస్తున్నా.
ಫ್ರೆಂಡ್ಸ್, ಮಕ್ಕಳು ನೋಡ್ರಿ ಇಲ್ಲಿವೆಲ್ಲ ಆಟ ಆಡ್ತಿದ್ದಾರೆ.
ఆఫీస్ నుంచి వచ్చేసి ఇప్పుడు కూర్చోండి, ఫోన్ చేసి మాట్లాడదామని.
ವಿಡಿಯೋದಲ್ಲಿ ತಾವು ಬರ್ಬೇಕಂತ ಹೇಳ್ಬಿಟ್ಟು ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ನೋಡ್ರಿ ನನ್ನ ಮಕ್ಕಳು. ಫ್ರೆಂಡ್ಸ್, ಇದು ಲಾಗ್ ಆಗಿರೋದ್ರಿಂದ ಮಕ್ಕಳು ಸ್ವಲ್ಪ ಬರಲಿ ಪಾಪ, ಅವ್ರ ಆಸೆಗೂ ಯಾಕೆ ಇದು ಮಾಡೋದು ಅಂತ ಹೇಳ್ಬಿಟ್ಟು ಮಕ್ಳನ್ನ ಕೂಡ ಪಾಪ ಹಿಂಗೆ ಫೋಸ್ ಕೊಡ್ತಿದ್ದಾರೆ.
బా బాగుంది, బయట నుంచి పోయి హాస్పిటల్ కదా,
ಫೋಟೋ ತೆಗಿತಿದಾರೆ ಅಂದ್ಕೊಂಡು ಫೋಸ್ ಕೊಡ್ತಿದ್ದಾರೆ ನೋಡಿ, ಹಿಂಗೆ ಹಿಂಗೆ ಫೋಸ್ ಕೊಡ್ತಿರೋದು ನೋಡಿ, ಡ್ಯಾನ್ಸ್ ಮಾಡೋದು.
బాగుంది. ఇప్పుడు పోదాం అనుకుంటున్నా, దుడ్లు నాకు తోలుకొని ఇప్పుడు తోలుకొని వచ్చేసి రేపు నైట్ డ్యూటీ ఉండేది కదా, ఈరోజు నైట్ డ్యూటీ చేసుకొని రేపు ఒకనాడు ఉండేసి మొన్న వస్తామంటే అక్క వేరే డైలాగ్
ಫ್ರೆಂಡ್ಸ್, ಇವತ್ತು ವಾರ ಬಂದುಬಿಟ್ಟು ಇವತ್ತು ಶನಿವಾರ ಹೌದು. ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಮಧ್ಯಾಹ್ನ ಆಗಿದೆ ಟೈಮು. ಏನು ಸ್ಪೆಷಲ್ ಇಲ್ಲ, ಮಳೆ ಬಂದಿತ್ತಲ್ವ, ಸೊ ಹಂಗಾಗಿ ಇವತ್ತು ಏನು ಕೆಲಸ ಕೂಡ ಆಗಿಲ್ಲ, ಹಂಗೆ ಊಟ ಮಾಡ್ಕೊಂಡು ತಿಂದಿದ್ದೀವಿ ಅಷ್ಟೇ.
అక్క మాదేపేటకు వచ్చేసింది అక్క.
ಬನ್ನಿ, ಇವತ್ತಿನ ದಿನ ಹೆಂಗಿತ್ತು ಅಂತೇಳಿ ನಿಮ್ಮ ಮಧ್ಯಾಹ್ನದಿಂದ ನನ್ನ ದಿನ ಹೆಂಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ.
వరాసదానికి.
ಇನ್ನೊಂದೇನು ವಿಶೇಷ ಅಂತಂದರೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಹತ್ರ ಅಂದರೆ ಕ್ವಾರ್ಟರ್ಸಲ್ಲೆಲ್ಲೂ ಓಡಾಡುತ್ತೆ ಒಂದು ನಾಯಿ.
ఆటోకి వస్తే ఆటోకి వచ్చాకేమో, ఆటోకి వస్తే ఆటోకి వచ్చాక ఒక రౌండ్ ఏమో.
ಅಂದರೆ ಚೆನ್ನಾಗಿತ್ತೆ ಪಾಪ, ಊಟ ಹಾಕಿದರೆ ಚೆನ್ನಾಗಿ ಮನೆ ಮುಂದೆನೇ ಪಾಪ ಮಲಗೋದು. ನನಗೆ ಗೊತ್ತೇ ಇಲ್ಲ ಅದು ಮರಿ ಹಾಕಿದೆ ಅಂತ. ಬಟ್ ನಿನ್ನೆ ಬಂದುಬಿಟ್ಟು ಇಲ್ಲಿ ಮರಿ ಹಾಕಿ ಮಳೆಗೆ ಪಾಪ ಇಲ್ಲೊಂದು ಗೂಡು ಚಿಕ್ಕದಾಗಿ ನಮ್ಮ ಮನೆ ಹತ್ರ ತೋರಿಸ್ತೀನಿ ಈಗ. ಅಲ್ಲಿ ಬಂದುಬಿಟ್ಟು ರಾತ್ರಿ ಮಲಗಿದೆ, ನನಗೆ ಗೊತ್ತಿಲ್ಲ. ಆರು ಮರಿ ಹಾಕಿದೆ, ತೋರಿಸ್ತೀನಿ ಬನ್ನಿ. ನಿಜವಾಗ್ಲೂ ಖುಷಿ ಆಯಿತು. ನಾನು ಸ್ವಲ್ಪ ಸ್ಮೆಲ್ ಓಡಿಸ್ಬಿಡೋಣ ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲ ಬೇರೆ ಮನೆ ಇರ್ತಂತೆ. ಅದು ಮಳೆ ಚಳಿ ಆಗಿರೋದ್ರಿಂದ ಬಂದು ಇಲ್ಲಿ ಮಲಗಿದೆ, ಇಲ್ಲಿ ಪಾಪ ಮಲಗಿದೆ ನೋಡ್ರಿ.
అర్ధ గంట వచ్చి అర్ధ రౌండ్లు వస్తాయేమో అయిపోతుంది.
ಮಕ್ಳು ಕಾಣಿಸಲ್ಲ ನಾವು ಅಂದ್ಕೊಂಡು ಅಂದ್ಕೊಂಡು ಹಾಯ್ ಮಾಡಿ ನೋಡ್ರಿ, ಚೇರ್ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ನನ್ನ ಮಕ್ಳು ಇಬ್ರು.
ఆటో మనం వారం వారం పారిపోతుంది.
ನೋಡ್ರಿ ಡ್ಯಾನ್ಸ್ ನೋಡ್ರಿ, ಚಿಕ್ಕವಳು ನೋಡ್ರಿ ಡ್ಯಾನ್ಸ್ ಅಲ್ಲ ನೋಡ್ರಿ, ಗಲಾಟೆ ಮಾಡಬೇಡ, ಹಂಗೆ ಜೋರ ಕಿಚ್ಚಬಾರ್ದು. ಹಂಗಾಗಿ ಈಗ ನಮ್ಮ ಮನೆಯವರು ಬೇಡ, ಸ್ವಲ್ಪ ಅದು ಮೈಯೆಲ್ಲ ಒಣಗಲಿ, ಆಮೇಲೆ ಅವರೇ ಅದೇ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಗೂಡಲ್ಲಿ ಅಲ್ಲಿ ಮಲಗಲಿ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಿದ್ದಾರೆ.
దానికి ఫోన్ చెప్తాను, అమ్మకి ఫోన్ చేసింది. దానికి లేదురా వనస్థలం పోయింది చెప్తా.
ಅವದೇ ಬಂದು ಮಲಗಿತ್ತು, ಏನು ಹಾಕಲಿಲ್ಲ ನಾವು. ನನಗೂ ಸ್ವಲ್ಪ ಭಯ, ಯಾಕಂದರೆ ಡೆಲಿವರಿ ಆದಾಗ ನಾಯಿ ಕಚ್ಚಕ್ಕೆ ಬಂದ್ಬಿಡುತ್ತಲ್ಲ, ಅದ್ರ ಮರಿ ಏನಾರ ಮಾಡ್ಬಿಡ್ತೀವಿ ಅಂತ. ಬಟ್ ಏನೂ ಮಾಡ್ತಾ ಇಲ್ಲ. ಪಕ್ಕದ ಮನೆಯವರೆಲ್ಲ ಬಂದು ನೋಡಿದ್ರು ಪಾಪ, ಏನೂ ಮಾಡಿಲ್ಲ.
చూడు, చేస్తుంది కష్టమే, మిషన్ అనేది చేసేది కష్టము.
ಬನ್ನಿ, ಅದಷ್ಟೇ ಅಲ್ಲ, ಇವತ್ತೇನೋ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಏನಂತ ನೋಡ್ತೀನಿ.
దాంట్లో ఎస్ఎస్సి పారిపోయింది.
ಇನ್ನೊಂದು ನಮ್ಮ ಮನೆಯವ್ರು ನನಗೇನೋ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಕೊಟ್ಟಿದ್ದು ಕೊಟ್ಟಿದ್ರಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ.
ఏమి కాలు చెప్తే చెప్తే ఇన్నెలా ఓపిక.
ಏನು ಕೊಟ್ಟಿದ್ದಾರಾ, ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
కాలు చెప్పినారు వాళ్ళు ఓపిక.
ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಬನ್ನಿ ನೋಡೋಣ.
ನೋಡಿ, ಇಲ್ಲಿ ನಾ ಮೆಶ್ ಡೋರ್ನ ಎರಡು ಡೋರ್ ಇದೆ ಫ್ರೆಂಡ್ಸ್ ಹಿಂದ್ಗಡೆ, ಅದಕ್ಕೆ ಸೊಳ್ಳೆ ಬರುತ್ತೆ ಅಂತೇಳಿ ಮೆಶ್ ಡೋರ್ ಕೂಡ ಮಾಡಿಸ್ಕೊಂಡಿದ್ದೀವಿ. ಫ್ರೆಂಡ್ಸ್ ನೋಡಿ, ಮಳೆ ಬಂದಿರೋದ್ರಿಂದ ಏನೂ ಕ್ಲೀನ್ ಮಾಡಿಲ್ಲ. ತುಂಬ ಜಾಸ್ತಿ ಮಳೆ ಬಂದಿತ್ತು ನೈಟೆಲ್ಲ. ಸೊ ಬೆಳಗ್ಗೆ ನೋಡೋಷ್ಟೊತ್ತಿಗೆ ಈ ನಾಯಿ ಬಂದುಬಿಟ್ಟು ಪಾಪ ಮರಿ ಎತ್ಕೊಂಡು ಬಂದು ಇಲ್ಲಿ ಹಾಕಿದೆ. ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಹೇಳಿದೆ, ಅವ್ರಿಗೆ ಇರಲಿ ಬಿಡು ಪಾಪ, ಮಳೆ ಬರ್ತಿದೆ ಅಲ್ವಾ, ಸೊ ಇರಲಿ ಸ್ವಲ್ಪ ದೊಡ್ಡದಾದ ಮೇಲೆ ಅದೇ ಹೋಗುತ್ತೆ ಅಂತ ಹೇಳ್ಬಿಟ್ಟು, ಬರುವಾಗ ಏನಾರು ತೊಗೊಂಡು ಬರ್ತೀನಿ ಪಾಪ ಅಂತ ಹೇಳ್ಬಿಟ್ಟು ಹಂಗೆ ಏನೂ ಮಾಡಬೇಡ, ಓಡಿಸ್ಬೇಡ ಅಂತ ಹೇಳಿ ಹೋಗಿದ್ರು. ಸೊ ಸ್ವಲ್ಪ ಸ್ಮೆಲ್ ಬರ್ತಾ ಇತ್ತು ಲೈಟಾಗಿ. ಸೊ ನಾನು ಅವ್ರಿಗೆ ಹೇಳಿದೆ ಸ್ಮೆಲ್ ಬರ್ತಿದೆ ಅಂತ. ಏನಾಗಲ್ಲ ಬಿಡು, ಪರವಾಗಿಲ್ಲ, ನಾನು ಬಂದಾಗ ಬೇಕಾದ್ರೆ ಕ್ಲೀನ್ ಮಾಡ್ತೀನಿ, ಅದನ್ನು ಕಳಿಸ್ಬೇಡ ಅಂತ ಹೇಳಿದರು. ನಮ್ಮ ಮನೇಲಿ ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕಾದ್ರೆ ನೋಡಿ, ಆಗಲೇ ನಿಮಗೆ ಹೇಳಿದ್ನಲ್ವ ಶಾಪಿಂಗ್ ಅಂತೇಳಿ. ಏನು ಶಾಪಿಂಗ್ ಅಂದರೆ ಸ್ವಲ್ಪ ಸೋಪು, ಕ್ರೀಮ್, ಪೌಡ್ರು ಅವೇ ನೋಡಿ ಅಷ್ಟು ಜಾಸ್ತಿ ಇರೋದು. ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ನಾವು ಯಾಕೆ ಇಷ್ಟೊಂದು ತಗೊಳ್ತೀವಿ ಅಂತಂದರೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದು ಫುಲ್ ಬ್ಯಾಗ್ ಫುಲ್ಲು ಬರೀ ಸೋಪು, ಕ್ರೀಮು, ಪೌಡ್ರು, ಒಂದೆರಡು ಮೂರು ಬಿಸ್ಕೆಟ್ ಪ್ಯಾಕಿನ ತಂದಿದ್ದಾರೆ. ಅದರಲ್ಲಿ ಎಲ್ಲ ಕ್ಯಾಂಟೀನ್, ಪೊಲೀಸ್ ಕ್ಯಾಂಟೀನಲ್ಲಿ ಸ್ವಲ್ಪ ನಮಗೆ ಜಾಸ್ತಿನೇ ಸ್ವಲ್ಪ ಎಲ್ರಿಗೂ ಗೊತ್ತಿರುತ್ತೆ ಕ್ಯಾಂಟೀನಲ್ಲೆಲ್ಲ ಡಿಸ್ಕೌಂಟ್ ಕೂಡ, ಡಿಸ್ಕೌಂಟ್ ಮೇಲೆ ಕೊಡೋದು ಅಂತ. ಕಂಫರ್ಟ್ ಕೂಡ ತಂದಿದ್ದಾರೆ, ಎರಡು ತಂದಿದ್ದಾರೆ. ಸೊ ಏನಂದರೆ ಹೊರಗಡೆ ತಗೊಳ್ಳೋದಕ್ಕಿಂತ ನಮಗೆ ಡಿಸ್ಕೌಂಟ್ ಸಿಗುತ್ತೆ. ಇಷ್ಟೊಂದು ಜಾಸ್ತಿ ಏನಕ್ಕೆ ತಗೊಳ್ತೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ಏನೂ ಇಲ್ಲ, ಬೇಗ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ತಂದು ಒಂದು ತಿಂಗಳನ್ನಷ್ಟೊತ್ತಿಗೆ ಅಥವಾ ನಾವು ಅಂಗಡಿಯಲ್ಲಿ ತಗೊಳ್ತೀವಲ್ಲ, ಖಾಲಿ ಆದ್ಮೇಲೆ ತಗೊಳ್ತೀವಲ್ಲ, ಆ ಥರ ಇಲ್ಲ, ಎಲ್ಲ ಪೊಲೀಸವರು ತಗೊಳ್ತಿರ್ತಾರಲ್ವ. ಸೊ ಹಂಗಾಗ್ಬಿಟ್ಟು ಮಂತ್ಲಿ ಮಂತ್ಲಿನೂ ಏನು ಹಾಕ್ಸಲ್ಲ. ನನ್ನ ಮಗಳು ನೋಡಿ ಪದೇ ಪದೇ ಬಂದು ಬಂದು ಮುತ್ಕೊಡ್ತಿದ್ದಾಳೆ. ನೋಡಿರಿ, ಅಷ್ಟು ಬಟ್ಟೆ ಸೋಪ್ ನಾನು ಹೇಳಿರಲಿಲ್ಲ ಅವ್ರಿಗೆ ಬೇಡ ಅಂತೇಳಿ, ಯಾಕಂದರೆ ಸರ್ಫ್ ಯೂಸ್ ಮಾಡ್ತೀವಲ್ಲ ವಾಷಿಂಗ್ ಮಿಷಿನ್ಗೆ, ಆ ಸೋಪ್ ಅಷ್ಟು ಅವಶ್ಯಕತೆ ಇರೋದಿಲ್ಲ ಅಂತಂದರೂ ಕೂಡ ಅವ್ರು ತೊಗೊಂಡು ಬಂದಿದ್ದಾರೆ. ನೋಡಿ, ಆ ಮಕ್ಕಳಿಗೆ ಅಂದರೆ ಜಾಸ್ತಿ ಇಲ್ಲೇನಂದರೆ ಜಾಸ್ತಿ ತಗೊಳ್ತೀವಲ್ವ, ಅಂದರೆ ಮಂತ್ಲಿ ಮಂತ್ಲಿ ಏನು ತಗೊಳ್ಳೋದಿಲ್ಲ. ತಗೊಳ್ಳೋದು ಒಂದೇ ಏನಂದರೆ ಇಷ್ಟೆಲ್ಲ ತಗೊಂಡಾಗ ಒಂದು ಮೂರು ನಾಲ್ಕು ತಿಂಗಳು ಮತ್ತೆ ತಗೊಳ್ಳಲ್ಲ ಸೋಪು. ಯಾಕಂದರೆ ಕೆಲವೊಂದು ಬೇಬಿ ಐಟಮ್ಸು ಕ ಸಿಗೋದೇ ಇಲ್ಲ ಫ್ರೆಂಡ್ಸು. ಸೊ ಹಂಗಾಗಿ ನೋಡಿ ಮಕ್ಕಳದು ಹಿಮಾಲಯ ಬೇಬಿ ಸೋಪು ಖಾಲಿ ಆಗ್ಬಿಡುತ್ತೆ ಅಂತೇಳಿ ಅಷ್ಟೊಂದು ಅಷ್ಟೊಂದು ತಗೊಳ್ಳೋದು. ಅಷ್ಟು ಅದಕ್ಕೆಲ್ಲ ಎಷ್ಟು ಎಷ್ಟಾಗಿರ್ಬೋದು ನೀವೇ ಗೆಸ್ ಮಾಡಿ ಹೇಳ್ತೀನಿ, ಬಟ್ ಗೆಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಹೊರಗಡೆ ತಗೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಐದು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ನಾವು ಲೆಕ್ಕ ಮಾಡಿ ನೋಡಿದ್ವಿ ಒರಿಜಿನಲ್ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ನಮಗೆ ನಾವು ಕೊಟ್ಟಿರೋದು ಐದು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿ ಅಲ್ಲ, ಲೆಕ್ಕ ಮಾಡಿದ್ವಿ ಬಂದ ಮೇಲೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕಡಿಮೆನೇ ಆಯಿತು. ಕ ಸ್ವಲ್ಪ ಅನ್ನೋದಕ್ಕಿಂತ ನಿಮ್ಗೆ ಹೇಳ್ತೀನಿ, ಒಂದು ಬೇಬಿ ಸೋಪ್ ಬಂದುಬಿಟ್ಟು ಹೊರಗಡೆ ತೊಗೊಂಡ್ರೆ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಅಂದರೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನಾವು ತೊಗೊಂಡಿರೋದು ಅದ್ರ ಅದನ್ನು ನಿಮಗೆ ಹೇಳ್ತಿರೋದು ನಾನು. ಅದು ಬಂದ್ಬಿಟ್ಟು ಎಂಬತ್ತು ರೂಪಾಯಿ ಆದರೆ ನಮಗೆ ಫಾರ್ಟಿ ರುಪೀಸ್ ಏನೋ ಬೀಳುತ್ತೆ ಅದು. ಅಂದರೆ ಅರ್ಧಕ್ಕೆ ಅರ್ಧ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ನಾವು ಹೊರಗಡೆ ತಗೊಳ್ಳೋದಕ್ಕಿಂತ ಕ್ಯಾಂಟೀನಲ್ಲೇ ತೊಗೊಳ್ತೀವಿ. ಸ್ಟಾಕ್ ಬಂದಾಗ ಇಷ್ಟು ಜಾಸ್ತಿ ತೊಗೊಳ್ತೀವಿ. ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೂ ನಾವು ಮತ್ತು ಹೊರಗಡೆ ತಗೊಂಡು ಹೋಗೋದಿಲ್ಲ. ಲೋಷನ್ಸು, ಯಾಕಂದರೆ ಮಕ್ಕಳು ಸ್ಕಿನ್ನೆಲ್ಲ ಇನ್ನೂ ಚಿಕ್ಕ ಮಕ್ಕಳಲ್ವ, ಸ್ಕಿನ್ನೆಲ್ಲ ಡ್ರೈ ಆಗಿಬಿಟ್ಟು ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಾಡಿ ಲೋಷನ್ಸ್ ಕೂಡ ಯೂಸ್ ಮಾಡ್ತೀವಿ ಮಕ್ಕಳಿಗೋಸ್ಕರ. ಮತ್ತು ನಮಗಲ್ಲ, ಹಿಮಾಲಯ ಪ್ರಾಡಕ್ಟ್ಸ್ ಎಲ್ಲ ನನ್ನ ಮಕ್ಕಳದೇ ಹೌದು. ಮತ್ತು ನಾನು ನಾನು ಸಂತೂರ್ ಸೋಪು ಯೂಸ್ ಮಾಡ್ತೀನಿ. ಸೊ ನನಗೂ ಕೂಡ ಡಜನ್ ಡಜನ್ ತಂದ್ಕೊಳ್ತೀವಿ. ಯಾಕಂದರೆ ಇಲ್ಲಿ ಬಂದುಬಿಟ್ಟು ಸೊ ಇದು ಕೂಡ ಹೊರಗಡೆ ತಗೊ ನಾನು ಹೇಳ್ತಿದ್ದೀನಲ್ಲ, ನಮಗೆ ಒಂದು ಸೋಪ್ ತೊಗೊಂಡ್ರೆ ಅರ್ಧ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಒಂದೊಂದು ಒಂದೊಂದು ಬೆಲೆ ಇರುತ್ತಲ್ವ, ಸೊ ನಮಗೆ ಒಂದೊಂದು ರೀತಿಯಿಂದ ಕಡಿಮೆ ಆಗುತ್ತೆ. ಟೋಟಲಾಗಿ ಫ್ರೆಂಡ್ಸ್ ಅಲ್ಲಿ ಇಟ್ಟಿರ್ತಕ್ಕಂಥ ಹಿಮಾಲಯ ಪ್ರಾಡಕ್ಟ್ಸಿಗೆ ಹೊರಗಡೆ ತೊಗೊಂಡ್ರೆ ಮೂರು ಸಾವಿರ ಏನೋ ಆಗುತ್ತೆ ನಮಗೆ ಇಲ್ಲಿ. ಅಲ್ಲ ಸಾರಿ, ನಾವು ಇಲ್ಲಿ ತೊಗೊಂಡಿರೋದಕ್ಕೆ ಸೊ ಟೋಟಲ್ ಬಂದುಬಿಟ್ಟು ಬರೀ ಹಿಮಾಲಯ ಪ್ರಾಡಕ್ಟ್ಸ್ ಒರಿಜಿನಲ್ ಅದ್ರ ಮೇಲೆ ಏನು ರೇಟ್ ಇದೆಯೋ ಅಷ್ಟು ತೊಗೊಂಡ್ರೆ, ಹೊರಗಡೆ ತೊಗೊಂಡ್ರೆ ನಮಗೆ ನಮಗೆ ಬರೋದು ಮೂರು ಸಾವಿರದ ಚಿಲ್ಲರೆ ಏನೋ ಸಮಥಿಂಗ್ ಎಷ್ಟೋ ಬರುತ್ತೆ. ಬಟ್ ನಮಗೆ ಇಲ್ಲಿ ಆ ಅಷ್ಟೇ ಅಮೌಂಟಲ್ಲಿ ಇಷ್ಟು ಬಂದಿದೆ ಫ್ರೆಂಡ್ಸ್. ಅಂದರೆ ನಮಗೆ ನಾವು ಯೂಸ್ ಮಾಡ್ತಕ್ಕಂಥ ಸೋಪು ಮತ್ತು ಏನು ನನ್ನ ಏ ಅಲ್ಲೇನು ತೋರಿಸ್ತಿದ್ದೀನಲ್ವ ಎಲ್ಲ ಐಟಮ್ಗಳನ್ನು ಸೇರಿಸ್ಬಿಟ್ಟು ನಿಮಗೆ ಬಿಲ್ ಸಮೇತ ತೋರಿಸಿದ್ದೀನಿ ನೋಡಿ. ಪೊಲೀಸ್ ಕ್ಯಾಂಟೀನಲ್ಲಿ ತಗೊಂಡು ಬಂದಿದ್ದಕ್ಕೆ ಕನ್ಫರ್ಮೇಷನ್ ಕೂಡ ನಿಮಗೆ ಜೂಮ್ ಮಾಡಿ ತೋರಿಸಿದ್ದೀನಿ, ವಿಡಿಯೋ ಮಿಸ್ ಮಾಡಿದೆ ನೋಡಿ. ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಏನಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ ಯಾವ ಪ್ರಾಡಕ್ಟ್ಸನ್ನಾಗಲಿ ಇಲ್ಲಿ ಕೆಲವೊಂದು ಎಲ್ಲ ಚೆನ್ನಾಗಿ ಬಂದಿರುತ್ತೆ, ಕ್ವಾಲಿಟಿ ಇರೋದೇ ಬರೋದು ಫ್ರೆಂಡ್ಸ್ ಕ್ಯಾಂಟೀನಿಗೆಲ್ಲ. ಅಂದರೆ ರೇಟ್ ಏನು ಹೊರಗಡೆ ತಗೊಳ್ಳೋದಕ್ಕಿಂತ ನಾವು ಇಲ್ಲಿ ತೊಗೊಂಡ್ರೆ ನಮಗೆ ಡಿಸ್ಕೌಂಟ್ ಚೆನ್ನಾಗಿ ಸಿಗುತ್ತೆ. ಸೊ ಹಂಗಾಗ್ಬಿಟ್ಟು ಡೆಟಾಲ್ ಸೋಪ್ ನೋಡಿ ನಮ್ಮ ಮನೇಲಿ ಎರಡೇ ತೊಗೊಂಡಿದ್ದಾರೆ. ಡೆಟಾಲ್ ಸ್ವಲ್ಪ ಹಂಗು ಹಿಂಗು ಸಿಗುತ್ತೆ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ನೀವು ಜಾಸ್ತಿ ಖಾಲಿ ಆಗೋದ್ರೆ ಸಂತೂರು ಸೋಪ್ ಖಾಲಿ ಆಗುತ್ತೆ, ಹಿಮಾಲಯ ಪ್ರಾಡಕ್ಟ್ಸ್ ಖಾಲಿ ಆಗುತ್ತೆ. ಸೊ ಹಂಗಾಗಿ ಇಷ್ಟು ತೊಗೊಂಡು ಬಂದಿದ್ದಾರೆ. ನನ್ನ ಮಗಳು ಕುಣಿತಾ ಇದ್ದಾಳೆ, ನಾನೇ ಎತ್ತಿಡ್ತೀನಿ ನಾನೇ ಎತ್ತಿಡ್ತೀನಿ ಅಂತ ಹೇಳ್ಬಿಟ್ಟು ಅದು ಬಂದುಬಿಟ್ಟು ಬಿಲ್ ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ನೋಡಿ ನನಗೆ ನಿಮಗೆ ಜೂಮ್ ಮಾಡಿ ಕೂಡ ತೋರಿಸಿದ್ದೀನಿ ನೋಡಿ. ಇಷ್ಟಕ್ಕೂ ಸೇರಿಸ್ಬಿಟ್ಟು ನಾವು ಎಷ್ಟು ಕೊಟ್ಟಿದ್ವಿ ಅಂದರೆ ಮೂರು ಸಾವಿರದ ಮುನ್ನೂರ ನಲವತ್ತೆರಡು ರೂಪಾಯಿ ಅರವತ್ತಾರು ಪೈಸೆ ಕೊಟ್ಟಿರೋದು ನೋಡಿ. ಎಸ್ ಪಿ ಆಫೀಸ್ ಅಂತ ಕೂಡ ಕೊಟ್ಟಿದ್ದಾರೆ ಅಲ್ಲಿ ಮೇಲ್ಗಡೆ ನೋಡಿರಿ, ಎಸ್ ಪಿ ಆಫೀಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ನಾ ಚಾಂಪಿಯನ್ ರೀಫ್ಸು, ಕೆ ಜಿ ಎಫ್ ಕೋಲಾರ ಅದೆಲ್ಲ ಕೊಟ್ಟಿದ್ದಾರೆ ನೋಡಿ. ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನಾವು ತಂದಿರೋದು ಕ್ಯಾಂಟೀನಿಂದನೇ ಅಂತ ತೋರಿಸೋದಕ್ಕೆ ನೋಡಿ. ಇಷ್ಟು ಐಟಮ್ಗೂ ನಾವು ಜಾಸ್ತಿ ಏನು ಕೊಟ್ಟಿಲ್ಲ, ಮೂರು ಸಾವಿರದ ಸಮಥಿಂಗ್ ಕೊಟ್ಟಿದ್ದೀವಿ. ಆಗಲೇ ನಿಮ್ಗೆ ಹೇಳಿದ್ನಲ್ವ. ಏನಂತಂದರೆ ಹೊರ್ಗಡೆ ಫುಲ್ ಅದರ ಒರಿಜಿನಲ್ ರೇಟ್ ಬಂದ್ಬಿಟ್ಟು ಹೊರಗಡೆ ನಾವು ಪರ್ಚೇಸ್ ಮಾಡಿದ್ರೆ ಐದು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿನ ಆಗುತ್ತೆ ಅಂತ ನಮ್ಮ ಮನೆಯವ್ರು ಹೇಳಿದರು. ನೋಡಿ ನಮ್ಗೆ ಎಷ್ಟು ಡಿಸ್ಕೌಂಟ್ ಬಂತು. ಹೊರಗಡೆ ಅಂತ ಅಂತಂದರೆ ನಾವು ಏನು ಪರ್ಚೇಸ್ ಮಾಡಿದ್ರೆ ನಮ್ಮ ಮಕ್ಳಿಗೆ ಕ್ರೀಮಿಗೆ ಆಗುತ್ತೆ ಮೂರು ಸಾವಿರ ಮೂರು ಸಾವಿರದ ಚೇ ಸಮಥಿಂಗ್ ಆಗುತ್ತೆ. ನಾವು ಇಲ್ಲಿ ಕೊಟ್ಟಿರೋದು ಅಷ್ಟೇ, ಬಟ್ ಇನ್ನು ಮಿಕ್ಕಿದ್ದಕ್ಕೆಲ್ಲ ನಮ್ಗೆ ಬರೀ ಡಿಸ್ಕೌಂಟಲ್ಲಿ ಅಷ್ಟೆಲ್ಲ ಬಂದುಬಿಡ್ತಲ್ವ. ಸೊ ಹಂಗಾಗಿನೇ ಎಲ್ಲ ನಾವು ಪರ್ಚೇಸ್ ಮಾಡೋದೆಲ್ಲ ಕ್ಯಾಂಟೀನಲ್ಲಿ ಈ ಥರ ಕ್ರೀಮು ಪೌಡ್ರೆಲ್ಲ ತಗೊಳ್ಳೋದೆಲ್ಲ ಅಲ್ಲೇ ಪೇಸ್ಟು ಕ್ರೀಮು ಪೌಡ್ರು. ಅಂದರೆ ನಾವು ಮಕ್ಕಳು ಹಿಮಾಲಯ ಬಳಸ್ತಾರೆ, ನಾನು ಸಂತೂರ್ ಬಳಸ್ತೀನಿ, ನಮ್ಮ ಮನೆಯವರು ಡೆಟಾಲ್ ಬಳಸ್ತಾರೆ ಸೋಪು. ಸೊ ಅವ್ರು ಅವ್ರಿಗೆ ಎಷ್ಟು ಬೇಕೋ ಅವ್ರು ತೊಗೊಂಡಿದ್ದಾರೆ. ನನಗೊಂದು ಡಜನ್ ತಂದಿದ್ದಾರೆ. ಮಕ್ಕಳಿಗೆ ಪೌಡ್ರು ನಾಲ್ಕು ತಂದಿದ್ದಾರೆ. ಕ್ರೀಮ್ ನೋಡಿರಿ ಅಲ್ಲಿರ್ತಕ್ಕಂಥದ್ದೆಲ್ಲ ನನ್ನ ಮಕ್ಕಳದೇ ಹೌದು. ಪರವಾಗಿಲ್ಲ ಅಲ್ವಾ, ಡಿಸ್ಕೌಂಟ್ ಚೆನ್ನಾಗಿ ಸಿಗುತ್ತೆ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಕೆಲವೊಂದೆಲ್ಲ ಕೆಲವೊಂದು ಬೆನಿಫಿಟ್ಸ್ ಇದೆ. ಸರ್ಫ್ ಬಂದುಬಿಟ್ಟು ಒಂದು ಐದು ಕೆ ಜಿ ತಂದಿದ್ದಾರೆ ಫ್ರೆಂಡ್ಸ್. ಹೊರಗಡೆ ಎಲ್ಲದೂ ರೇಟ್ಸ್ ಫ್ರೆಂಡ್ಸ್, ಹೊರಗಡೆ ಕೆಲವೊಂದು ಕಂಪೇರ್ ಮಾಡಿದ್ರೆ ಇಲ್ಲಿ ನಮಗೆ ಚೆನ್ನಾಗಿ ಒಂದು ಡಜನ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಅನಿಸುತ್ತೆ. ನಾನು ಯಾವುದನ್ನು ಎಣ್ಸಿಲ್ಲ, ಸುಮ್ಮನೆ ನೋಡಿ ನೋಡಿ ಇಟ್ಟಿದ್ದೀನಿ. ಯಾಕಂತಂದರೆ ಇದನ್ನೆಲ್ಲ ನಾವು ಹೆಂಗೂ ಬಂದಾಗ ಕೆಲವೊಂದನ್ನು ಲೆಕ್ಕ ಮಾಡ್ತೀವಿ ಯಾವಾಗ್ಲೂ. ಯಾಕಂದರೆ ಕೆಲವೊಂದು ಕಂಪೇರ್ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಅಷ್ಟೇ ಅಲ್ವಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಏನಾದ್ರು ತೊಗೊಳ್ಬೇಕಂದ್ರೂ ಎಲ್ಲದಕ್ಕೂ ಲೆಕ್ಕ ಹಾಕ್ತೀವಿ. ಮಗಳನ್ನ ನನ್ನ ಮಕ್ಕಳು ಫ್ರೆಂಡ್ಸ್ ಯೂನಿಬಿಕ್ ಬಿಸ್ಕೆಟ್ಸ್ ತರಿಸ್ತಿದ್ವಿ ಕ್ಯಾಂಟೀನಲ್ಲಿ, ತಿನ್ನೋದು ಬಿಸ್ಕೆಟ್ಸ್ ಕೂಡ ಬರುತ್ತೆ ಫ್ರೆಂಡ್ಸಲ್ಲಿ. ಹಂಗಾಗಿ ಆದರೆ ಕೆಲವೊಂದು ನೋಡೋಣ ನಾವು ಹೊರಗಡೆ ತೊಗೊಂಡ್ರೆ ಎಷ್ಟಾಗುತ್ತೆ, ಇಲ್ಲಿ ತೊಗೊಂಡು ಬಂದಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿಬಿಟ್ಟು ಕೌಂಟ್ ಮಾಡ್ಕೊಳ್ತಾ ಇದ್ವಿ. ಸೊ ಹಂಗಾಗಿ ಎಲ್ಲ ಓಪನ್ ಮಾಡಬೇಕಾಗಿ ಬಂತು. ಹಾಗೆ ನಿಮ್ಮ ಜೊತೆ ಕೂಡ ಇದನ್ನೆಲ್ಲ ಶೇರ್ ಮಾಡೋಣ ಅನ್ನಿಸ್ತು. ಸೊ ಹಂಗಾಗಿ ನೋಡಿರಿ, ಇದು ಬಂದುಬಿಟ್ಟು ಅಷ್ಟೇ ಹಾಫ್ ಹಾಫು ಇದೇನೋ ಸಿಕ್ಸ್ಟಿ ರುಪೀಸ್ ಇದ್ದರೆ ನಮಗೆ ಇದು ಸಾರಿ ಸಿಕ್ಸ್ಟಿ ರುಪೀಸೆಲ್ಲ ಎಷ್ಟೋ ಹೇಳಿದ್ರು ನಮ್ಮ ಮನೆಯವ್ರು. ಒರಿಜಿನಲ್ ರೇಟ್ ನೋಡಿಬಿಟ್ಟು ನಾನು ಹಾಗೆ ನೋಡಿದೆ, ಈ ಥರ ಅಷ್ಟು ಕಾಣಿಸ್ತಾ ಇಲ್ಲ. ಸಿಕ್ಸ್ಟಿ ರುಪೀಸ್ ಹೌದು, ಎಸ್ ಸಿಕ್ಸ್ಟಿ ರುಪೀಸು. ನಮಗೆ ಡಿಸ್ಕೌಂಟ್ ಬಂದುಬಿಟ್ಟು ಅದೇನೋ ಟ್ವೆಂಟಿ ರುಪೀಸ್ ಏನು ತರ್ಟಿ ರುಪೀಸ್ ಅಂತ ಹೇಳಿದ್ರು ನಮ್ಮ ಮನೆಯವರು. ಅಷ್ಟಾಗುತ್ತೆ ಅಂದರೆ ಹಾಫ್ ರೇಟು ಎಲ್ಲದ ಏನು ತೊಗೊಂಡ್ರು ಅಷ್ಟೇ. ಸೊ ಹಂಗಾಗಿ ತುಂಬ ಅಂದರೆ ತುಂಬ ಸೇವ್ ಮಾಡ್ತಾ ಇದೀವಿ ಅಂತ ಅನ್ನಿಸ್ತು. ಬೇರೆಯವ್ರಿಗೆ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ, ಬಟ್ ನಾವಂತೂ ಯಾವಾಗಲೂ ತಗೊಳ್ಳೋದು ಅಲ್ಲೇ. ನಮ್ಮ ಮನೆಯವ್ರು ಮತ್ತೊಂದು ಸರಿ ಎಲ್ಲ ಹೇಳ್ತಿದ್ರು ಕರೆಕ್ಟಾಗಿ ಬಂದು, ಅಂದರೆ ಅವರು ಎಷ್ಟು ತೊಗೊಂಡಿದ್ದಾರೆ ಅದರಲ್ಲಿ ಬಿಲ್ಲೆಲ್ಲ ಎಷ್ಟು ಬಂದಿದೆ ಎಲ್ಲ ಎತ್ಕೊಂಬಂದಿದ್ದಾನೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಥರ ಲೆಕ್ಕ ಮಾಡ್ತಾಯಿದ್ರು. ನೋಡಿಬಿಟ್ಟು ಎಲ್ಲ ಜೋಡ್ಸೋಣ ಅಂತೇಳಿ ಇದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಬೇರೆ ಎಲ್ಲೂ ಇಡಲ್ಲ ಫ್ರೆಂಡ್ಸ್, ಡ್ರೆಸ್ಸಿಂಗ್ ಟೇಬಲಲ್ಲೇ ಇಡೋದು ಇದನ್ನೆಲ್ಲ. ಅದನ್ನು ಕೂಡ ತೋರಿಸ್ತೀನಿ ರೀ. ಚೆನ್ನಾಗಿ ಹೊಂದಿಸಿ ಜೋಡಿಸ್ಕೊಂಡು ಒಂದು ಮೂರು ತಿಂಗಳವರೆಗೂ ಮತ್ತು ಸೋಪಿಲ್ಲ. ನನ್ನ ಮಗಳು ನೋಡಿರಿ, ನಾನು ನಾವು ಅಲ್ಲಿ ಇದು ಮಾಡ್ಕೊಂಡಿದ್ರೆ ತಂದು ತಂದು ಎಲ್ಲ ಯಾವ್ಯಾವ ಸೋಪ್ ಎಷ್ಟೆಷ್ಟಿದಾವೋ ಎಲ್ಲ ಸೇಮ್ ಸೇಮ್ ಇರೋದೆಲ್ಲ ಒಂದೊಂದು ಕಡೆನೇ ಜೋಡಿಸಿಟ್ಟಿದ್ದಾಳೆ ಚೆನ್ನಾಗಿ, ಒಂದ್ರ ಮೇಲೆ ಒಂದೊಂದ್ರ ಮೇಲೆ ಎಷ್ಟು ನೀಟಾಗಿ ಜೋಡಿಸಿರ್ತದಳೆ ನೋಡಿರಿ ಬಂಗಾರಿ. ನೋಡಿ ಎಷ್ಟು ಖುಷಿ. ಒಂದು ಸಾಮಾನು ಏನಾರು ನಾನಾರು ಸ್ವಲ್ಪ ಆಮೇಲೆ ಮಾಡ್ಕೊಳ್ಳೋಣ ಅಂತಂದರೂ ಕೂಡ ನನ್ನ ಮಕ್ಳು ಹಂಗಿಲ್ಲ ಫ್ರೆಂಡ್ಸ್. ನನಗಿಂತ ಮುಂಚೆ ಎದ್ದು ಹೋಗ್ಬಿಟ್ಟು ನಾನೆಲ್ಲಾರ ಇಟ್ಟಿದ್ರೆ ಆ ಸಾಮಾನೆಲ್ಲ ಎತ್ತಿಬಿಟ್ಟು ಯಾವುದು ಎಲ್ಲಿರಬೇಕು ಅಲ್ಲಿಡೋ ಪ್ರಯತ್ನ ಮಾಡ್ತಾರೆ ಚಿಕ್ಕ ಮಕ್ಕಳು. ತುಂಬ ಖುಷಿಯಾಗುತ್ತೆ, ಡಿಸಿಪ್ಲಿನ್ ಕಲಿತಾರಲ್ವ, ಸೊ ಖುಷಿ, ತುಂಬ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲವನ್ನು ಒಂದೊಂದು ಒಂದು ಬಿಡಲಾರ್ದಂಗೆ ನೋಡಿರಿ, ಬಿಸ್ಕೆಟ್ ಒಂದು ಕಡೆ, ಸೋಪು ಒಂದು ಕಡೆ ಎಲ್ಲ ಜೋಡಿಸ್ತಾ ಇದ್ದಾಳೆ. ನಾವು ಅಲ್ಲಿ ಇಟ್ಟಿದ್ದೀವಿ ಇದೆಲ್ಲ ಡಿವೈಡ್ ಮಾಡಿಬಿಟ್ಟು, ಮತ್ತು ನಾವು ಡ್ರೆಸ್ಸಿಂಗ್ ಟೇಬಲಲ್ಲಿ ತೊಗೊಂಡೋಗ್ಬಿಟ್ಟು ಕೆಳಗಡೆ ಒಂದು ಇದು ಅಲ್ಲಿ ಇಟ್ಟರೆ ಎಲ್ಲನೂ ತುಂಬ್ಕೊಂಡು ಬಂದು ತುಂಬ್ಕೊಂಡು ಬಂದು ಅದೇ ಅಲ್ಲಿ ಅಲ್ಲಿ ಕೊಟ್ಟಿದ್ದಾರಲ್ಲ ಆ ಕವರಲ್ಲಿ ಹಾಕ್ಬಿಟ್ಟು ತೊಗೊಂಡು ಬಂದು ತೊಗೊಂಡು ಬಂದು ಕೊಟ್ಟಿದ್ದಾಳೆ ಫ್ರೆಂಡ್ಸ್. ಇವಳೇ ಚಿಕ್ಕ ಮಗು. ನೋಡಿ ನೆಕ್ಸ್ಟು ಈ ಥರ ಜೋಡಿಸ್ಕೊಂಡಿದ್ದೀವಿ ಡ್ರೆಸ್ಸಿಂಗ್ ಟೇಬಲಲ್ಲಿ ಕೆಳಗಡೆ. ಇದು ಇಡೋದಕ್ಕೆ ಜಾಗ ಆಗಲಿಲ್ಲ ಅಂತ ಹೇಳ್ತಿದ್ದೆ ನಮ್ಮ ಮನೆಯವ್ರು, ಕೊಡು ನಾನೇ ಇಡ್ತೀನಿ ಆ ಥರ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮೇಲೆ ಇಟ್ಕೊಂಬಿಡಿ ಏನಾಗಲ್ಲ, ಅದೇನು ಪದೇ ಪದೇ ಇದು ಮಾಡಲ್ಲ, ಒಂದು ಸೋಪ್ ಬಳಸಿದ್ರೆ ಒಂದು ಸೋಪ್ ತೊಗೊಳ್ತು ಪದೇ ಪದೇ ಏನು ತೆಗೆಯ ತೆಗೆಯೋದಲ್ಲಲ್ವ ಅಂತ ಹೇಳ್ಬಿಟ್ಟು ಅವರು ಜೋಡಿಸ್ತಾ ಜೋಡಿಸ್ಕೊಟ್ರು ನಮ್ಮ ಮನೆಯವ್ರು. ಅಂದರೆ ಫ್ರೆಂಡ್ಸು ಅಲ್ಲಿ ಬ್ರಷ್ ಕೂಡ ಡಿಸ್ಕೌಂಟ್ ಸಿಗುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಸಿಗುತ್ತೆ. ಬ್ರಷ್ಷು, ಪೇಸ್ಟು, ಏನು ಎಲ್ಲ ಐಟಮ್ಸು ಪ್ರತಿಯೊಂದೂ ಸಿಗುತ್ತೆ ಫ್ರೆಂಡ್ಸು.
ಗ್ಯಾಸ್ ಸ್ಟವ್ ಕೂಡ ಸಿಗುತ್ತೆ, ಸೂಟ್ ಕೇಸು, ಎಲ್ಲ ಥರದ್ದು ನಾವೇನು ಯೂಸ್ ಮಾಡ್ತೀವೋ ಮನೆಯಲ್ಲಿ ಎಲ್ಲ ಥರ ಐಟಮ್ಸು ಸಿಗುತ್ತೆ ಅಲ್ಲಿ. ಆಯಿಲ್ ಕೂಡ ಸಿಗುತ್ತೆ. ಸೊ ಈ ಥರ ಜೋಡಿಸ್ಕೊಂಡ್ವಿ ನೋಡೋದೆಲ್ಲ ಕಿತ್ತೋಗ್ಬಿಟ್ಟಿದೆ ಫ್ರೆಂಡ್ಸ್. ತುಂಬ ವರ್ಷಗಳಾಗಿರುತ್ತೆ ನನ್ನ ತಂಗಿ ಕೊಡಿಸಿದ್ದು ನನಗೆ. ಇವಳ್ದು ಸುಮಾರು ಒಂಬತ್ತು ವರ್ಷ ಆಯ್ತು ನಾವು ಈ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡು. ಸ್ವಲ್ಪ ಟ್ರಾನ್ಸ್ಫರ್ ಆದಾಗ ಅಲ್ಲಿ ಇಲ್ಲಿ ಎತ್ತಿ ತೊಗೊಂಡು ಬಂದಿದ್ದಲ್ವ, ಸ್ವಲ್ಪ ಇದಾಗಿದೆ. ನೆಕ್ಸ್ಟು ಈ ನಾಯಿ ಪಾಪ ಹಸಿವಾಗಿದೆ ಅಂತ ನಮ್ಮ ಮನೆಯವರು ಬಿಸ್ಕೆಟ್, ಪಾರ್ಲೆಜಿ ಬಿಸ್ಕೆಟ್ ತಂದಿದ್ದಾರೆ ಫ್ರೆಂಡ್ಸ್. ಇವನು ಬಿಕ್ ಮಕ್ಳು ತಂದಿದ್ದರು. ಪಾರ್ಲೆಜಿ ಬಿಸ್ಕೆಟ್ ಬಂದುಬಿಟ್ಟು ಮಕ್ಕಳೆಲ್ಲ ಸ್ನಾನ ಗೀನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿದ್ದಾರೆ ಇವಾಗ. ಸೊ ನಾಯಿಗೆ ಬಿಸ್ಕೆಟ್ ಹಾಕೋದಕ್ಕೆ ಇಬ್ಬರು ಅಕ್ಕ ತಂಗಿ ರೆಡಿ ಆಗಿಬಿಟ್ಟಿದ್ದಾರೆ. ಅವ್ರ ಪಪ್ಪಾಗೆ ಹೇಳ್ತಾರೆ, ಬಾ ಪಪ್ಪ ಡೋರ್ ಓಪನ್ ಮಾಡು ಅಂತ. ನೋಡಿರಿ ನಮ್ಮ ಮಕ್ಕಳು ನಮ್ಮ ಮನೆಯವರು ನಾಯಿ ಪಾಪ ಅಡ್ಡೆ ಅದು ಹಸು ಆಗ್ಬಿಟ್ಟಿದೆ ಪಾಪ, ಯಾರೂ ಊಟ ಹಾಕಿಲ್ಲ. ಅದೇ ಬೇರೆ ಮಳೆ ಬಂದಿರೋದ್ರಿಂದ ಯಾರೂ ಜಾಸ್ತಿ ಹೊರಗಡೆ ಕೂಡ ಬಂದಿಲ್ಲ. ಮಳೆ ಬರಲಿಲ್ಲ ಅಂತಂದರೆ ಎಲ್ಲರ ಮನೇಲಿ ಕಡೆ ಮನೆ ಕಡೆ ಕೂಡ ಹೋಗುತ್ತೆ, ಪಕ್ಕದ ಮನೆ ಅಕ್ಕ ಕೂಡ ಹಾಕ್ತಾರೆ ಅದಕ್ಕೆ ಊಟನ, ನಾವು ಕೂಡ ಹಾಕ್ತಿರ್ತೀವಿ. ಸೊ ಪಾಪ ಇವತ್ತು ಅದು ಡೆಲಿವರಿ ಆದಮೇಲೆ ಅದು ಪತ್ತೆ ಆಗ್ಬಿಟ್ಟಿತ್ತು ಪಾಪ, ನಾನು ನೋಡೇ ಇರಲಿಲ್ಲ ಅದನ್ನು. ಅದೆಲ್ಲ ಬೇರೆ ಕಡೆ ಇದ್ಬಿಟ್ಟು ಮತ್ತು ಇವಾಗ ಬಂದಿರೋದು ಇದಷ್ಟೇ. ಸೊ ನಮ್ಮ ಮನೇಲಿ ಪಾಪ ಹೆಂಗಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಪಾಪ ಅದಕ್ಕೆ ಬಿಸ್ಕೆಟ್ ತಂದಿದ್ದಾರೆ ನೋಡಿ. ಪಾಪ ತಿಂತಿದೆ ಹೊಸ ಹಸಿವು ಹಸಿವಿಗೆ. ಆ ಮರಿಗಳು ಕೂಡ ಪಾಪ ಎಷ್ಟೊಂದು ಕಣ್ಣೇ ಬಿಟ್ಟಿರಲಿಲ್ಲ ನೋಡ್ರಿ, ಎಷ್ಟು ಇದು ಮಾಡ್ತಿದ್ದ ಪಾಪ. ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನಮ್ಮ ಮಕ್ಳಿಗೂ ತುಂಬಾ ಇಷ್ಟ, ನಮ್ಮ ಮನೆಯವ್ರು ಕೂಡ ತುಂಬ ಇಷ್ಟ. ನನಗೆ ಇಷ್ಟನೇ, ಬಟ್ ಅದು ಸ್ವಲ್ಪ ಸ್ಮೆಲ್ ಬರೋದಕ್ಕೆ ನಾನೇ ನಮ್ಮ ಮನೆಯವ್ರಿಗೆ ಸ್ಮೆಲ್ ಬರ್ತಿದೆ ಅಂತ ಹೇಳಿದೆ. ನಮ್ಮ ಮನೆಯವ್ರು ನಾನು ಸ್ವಲ್ಪ ಇರೋ ಮಾತನ್ನೆಲ್ಲ ತಿನ್ನಲಿ, ಆಮೇಲೆ ನೀಟಾಗಿ ನಾನೇ ಕ್ಲೀನ್ ಮಾಡ್ತೀನಿ. ಪೊರ್ಕೆ ಇಟ್ಕೊಂಡು ಸ್ವಲ್ಪ ಲೈಸಲ್ಲಿ ಹಾಕ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡ್ತೀನಿ. ಆ ಮರಿಗಳು ಪಾಪ ಚಳಿಗೆ ಅಷ್ಟೊಂದು ತುಂಬ ಕಿರ್ಚಾಡ್ತಿದ್ವು ಪಾಪ. ಹಾಗಾಗಿ ಒಳಗಡೆ ಇದು ಮಾಡ್ಕೊಂಡು ಅದಕ್ಕೇನು ತೊಂದರೆ ಕೊಡಲಿಲ್ದಂಗೆ ಎಲ್ಲ ತಿನ್ನಲಿ ಅಂತ ಹೇಳ್ಬಿಟ್ಟು, ನಾಳೆ ಹೆಂಗೂ ಸಂಡೇ ಇದೆ ಅಲ್ವಾ, ಮೂಳೆ ತಂದು ಹಾಕ್ತೀನಿ. ಮೂಳೆ ಮೀನ್ಸ್ ಅದೇ ಕೋಳಿ ಕಾಲುಗಳು ತಂದು ಹಾಕೋಣ ಅಂದರೆ ನಮ್ಮ ಮಕ್ಕಳು ಕುಣಿದಾಡ್ತ ಪಾಪ, ಮೂ ಚಿಕನ್ ತಂದು ಹಾಕ್ತೀರಾ ಪಾಪ ಡಾಗಿಗೆ, ಬೇಬಿ ಡಾಗ್ ತಿನ್ ಬೇಬಿ ಡಾಗ್ ಕೂಡ ತಿನ್ನುತ್ತೇನು ಪಾಪ ಅಂತ ನನ್ನ ಮಗಳು ಕೇಳ್ತಿದ್ದಾಳೆ ನೋಡಿ. ಅದಕ್ಕೆ ಇವಾಗಲೇ ತಿನ್ನಲ್ಲ ಅಂತ ಹೇಳಿದರು. ನೆಕ್ಸ್ಟು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಮಾರ್ಚಲ್ಲಿ ಇದ್ದಿದ್ದು, ಬಟ್ ಇವಾಗ ಕೊಡಿಸಿದ್ದಾರೆ ನನಗೆ ಈ ಲಾಂಗ್ ಚೈನನ್ನು. ನನಗೆ ತುಂಬ ಇಷ್ಟ, ತುಂಬ ವರ್ಷದಿಂದ ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಈ ಇದೇ ಡಿಸೈನ್ ಮಾಡಿಸ್ಕೋಬೇಕು. ಇದು ಹೋಲ್ಡ್ ಆಗಿರ್ಬೋದು, ಬಟ್ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಹಾಕ್ಕೊಂಡಾಗ ಅದರ ಲುಕ್ಕೇ ಬೇರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆಯಲ್ಲಿ ಫೋಟೋ ಹಾಕಿದ್ದೀನಿ. ಇದನ್ನು ನಾನು ಹಾಕ್ಕೊಂಡಾಗ ಯಾವ ಥರ ಕಾಣಿಸ್ತಾ ಇತ್ತು ಅನ್ನೋದು ಕೂಡ ನಾನು ಫೋಟೋ ಹಾಕಿದ್ದೀನಿ. ಆಮೇಲೆ ನಿಮಗೂ ಕೂಡ ನೋಡಿದಾಗ ನಾನು ಹಾಕ್ಕೊಂಡಿದ್ದು ನಿಮ್ಗೆ ಇಷ್ಟ ಆಯಿತಾ ಅಂತ ಕೂಡ ಕಮೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನು ಹಬ್ಬ ಅಂತ ಹೇಳಿ ಊರಿಗೆ ಹೋಗಿದ್ದೆ. ಆ ಫಸ್ಟ್ ಟೈಮ್ ಹಬ್ಬದಲ್ಲಿ ಹಾಕ್ಕೊಂಡಿರೋದು. ಯಾವ ಥರ ಕಾಣಿಸ್ತಾ ಇದ್ದೀನಿ, ಹಬ್ಬದಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನೋಡಿಬಿಟ್ಟು ಕಮೆಂಟ್ ಮಾಡಿ, ಆಮೇಲೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದುವರೆಗೆ ಯಾರು Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಡಿಸೈನ್ ಯಾರಿಗೆಲ್ಲ ಇಷ್ಟ ಆಯಿತೋ ಕಮೆಂಟ್ ಮಾಡಿ, ನನಗೂ ತುಂಬ ಇಷ್ಟ ಆಯಿತು. ಆಮೇಲೆ ಹಬ್ಬದಲ್ಲಿ ವಿಡಿಯೋ ಮಾಡೋಕ್ಕಾಗದೇ ಇರೋದಕ್ಕೆ ಒಂದೆರಡು ಫೋಟೋ ಶೇರ್ ಮಾಡಿದ್ದೀನಿ.
ಫ್ಯಾಮಿಲಿ ಅಲ್ವಾ, ನೋಡಲಿ ಅಂತ ಒಂದು ಆವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಯಾವ ಥರ ಇದೆ ಅಂತೇಳ್ಬಿಟ್ಟು, ಯಾವ ಥರ ಕಾಣಿಸ್ತಿದೆ ಅಂತೇಳ್ಬಿಟ್ಟು ನಾನು ಹಬ್ಬದಲ್ಲಿ ಈ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದು. ವೀಡಿಯೋ ಮಾಡೋಣ ಅಂತ ತುಂಬ ಆಸೆ ಇತ್ತು, ಬಟ್ ಮಾಡೋದಕ್ಕಾಗಿಲ್ಲ. ಪ್ರೇಮಕ್ಕ thank you, ಚೆನ್ನಾಗಿ ಕಾಣಿಸ್ತಿದೆ ಅಂತ ನನಗನ್ನಿಸ್ತು. Thank you for watching.